ಸಮಾಜವನ್ನು ಕಟ್ಟುವುದರಲ್ಲಿ ಮಹಿಳೆಯ ಪಾತ್ರ. ಎಷ್ಟು ಒಂದು ಒಳ್ಳೆ ವಿಷಯ ಅದು. ನೀವೆಲ್ಲ ಇಷ್ಟು ಶಾಂತವಾಗಿ ನನ್ನ ಮಾತನ್ನು ಆಲಿಸಬೇಕು ಅನ್ನುವಂಥ ಅಭಿರುಚಿಯಲ್ಲಿ ಕಾತರರಾಗಿ ಕುಳಿತಾಗ ಮಾತಾಡೋದೊಂದು ವಿಜೃಂಭಣೆ. ಮಾತಿನಲ್ಲಿ ಹೆಚ್ಚು ಅರ್ಥ ಇರಲಿ ಬಿಡಲಿ, ಧ್ವನಿನೇ ಖುಷಿ ಕೊಡುತ್ತದೆ. ನಿಮ್ಮ ಶಾಂತತೆ ಸಹಿತ ಅದಕ್ಕೆ ಪೂರಕವಾಗಿ ಸಾಥ್ ಕೊಡುತ್ತದೆ. ಮ್ಯಾಕೈವರ್ ಮತ್ತು ಪೇಜ್ ಅನ್ನುವಂಥ ಮಹಾನ್ ಆಂಥ್ರಪಾಲಜಿಸ್ಟ್ಗಳಿದ್ದರು. ನಿಮ್ಮ ಸೋಷಿಯಾಲಜಿಯಲ್ಲಿ G.R. Madan, C.B. Mamoria ಇಂಥವರ ಪುಸ್ತಕಗಳನ್ನು ನೀವು ನೋಡಿದರೆ ಅವನ ಹೆಸರು ಗೊತ್ತಾಗ್ತದೆ ನಿಮಗೆ. ಅವನು ಹೇಳ್ತಾನೆ, ಮನುಷ್ಯನ ಉತ್ಕ್ರಾಂತಿಯಲ್ಲಿ ಟರ್ನಿಂಗ್ ಪಾಯಿಂಟ್ ಯಾವುದು ಅಂತಂದರೆ, ಮನುಷ್ಯ ಹೆಣ್ಣನ್ನು ಸಂಗಾತಿಯಾಗಿ ಪಡಿತಾನಲ್ಲ ಆವಾಗಲೇ. ಅಲ್ಲಿಯವರೆಗೆ ಅವನು ಒಬ್ಬ ಮೃಗ ಆಗಿದ್ದ. ನಂತರ ಮನುಷ್ಯತ್ವದ ಲಕ್ಷಣಗಳು ಸ್ತ್ರೀಯಲ್ಲಾಗಿ ಅವನಲ್ಲಿ ಕಾಣಲು ಶುರುವಾದವು ಅಂತ ಬರೀತಾನೆ. ಹಾಗಾಗಿ ಮನುಜ ಅಂದರೆ ಸ್ತ್ರೀನೇ. ಆಡಮ್ ಒಬ್ಬನೇ ಏನು ಮಾಡಲಿಕ್ಕಾಗ್ತಿತ್ತು ಈವ್ ಇಲ್ದಂಗೆ? ಈಡನ್ ಗಾರ್ಡನ್ ಇರಬಹುದು ಅಲ್ವಾ? ಈಡನ್ ಗಾರ್ಡನ್ನಲ್ಲಿ ಆಡಮ್ ಒಬ್ಬನೇ ಪ್ರೋಸ್ಕ್ರೈಬ್ಡ್ ಆ್ಯಪಲ್ ಅನ್ನು ತಿಂದಿದ್ರೆ ಮನುಕುಲ ಹುಟ್ಟಿಸ್ತಿತ್ತ? ಆಡಮ್ ಈವ್ ಇಬ್ಬರೂ ಸೇರಿಕೊಂಡು ಅದು ಇರುವಂಥ ಸೇಬು ಹಣ್ಣನ್ನು ತಿಂದು ಆದಮೇಲೆ ಮನುಕುಲದ ಪ್ರಾರಂಭ ಆಯಿತು ಅಂದ್ಕೊಂಡು ಬೈಬಲ್ ಹೇಳುತ್ತದೆ. ಹೌದಾ? ನಾವು ವಿಜ್ಞಾನದಲ್ಲಿ ಓದ್ತೀವಿ, oviparous, viviparous, ovoviviparous ಅಂತ. ಮನುಷ್ಯ ಒಬ್ಬನೇ ಇದ್ದರೆ ಬರೇ ಮನು ಅನ್ನೋ ಅರ್ಥದಲ್ಲಿ, ಪುಲ್ಲಿಂಗ ಅನ್ನೋ ಅರ್ಥದಲ್ಲಿ ಒಂದು ಜೀವಿ ಇತ್ತು ಅಂದರೆ ಜೀವಿಯ ವಂಶಾಭಿವೃದ್ಧಿ ಆಗಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಹಾಗಾದ್ರೆ ಮೊದಲನೇ ಅಮೀಬ ಅದು ಸ್ತ್ರೀನೋ, ಸ್ತ್ರೀಲಿಂಗದಿಂದ ಕರಿಬೇಕು, ಪುಲ್ಲಿಂಗದಿಂದ ಕರಿಬೇಕು ಅಂತ ಪ್ರಶ್ನೆ ಕೇಳಿದರೆ ಡಾರ್ವಿನ್ಗೂ ಉತ್ತರ ಕೊಡೋಕ್ಕಾಗಲ್ಲ.
ಅಲ್ವಾ? ಅವೆಲ್ಲ ಏಕಕೋಶ ಜೀವಿಗಳು. ಅವುಗಳಲ್ಲಿ ವಂಶಾಭಿವೃದ್ಧಿಯ ಗುಣಗಳು, ಲಕ್ಷಣಗಳು, ರೀತಿ ಇದೆಲ್ಲ ಭಾಳ ಸಿಂಪಲ್ ಸಿಂಪಲ್ ಆಗಿರ್ತದೆ. ಒಂದಿದ್ದಿದ್ದು ಎರಡು ಆಗ್ತದೆ, ಎರಡು ಇದ್ದಿದ್ದು ನಾಲ್ಕು ಆಗ್ತದೆ, ನಾಲ್ಕು ಇದ್ದಿದ್ದು 8, 16, 32, 64, 128, ಈ ರೀತಿ ಎಕ್ಸ್ಪೋನೆನ್ಷಿಯಲಿ ಬೆಳ್ಕೋತ ಹೋಗ್ತದೆ. ಕೆಲವು ಸಾವು ಆಗಬಹುದು. ಆದರೆ ಮನುಕುಲಕ್ಕೆ ನೀವು ಬಂದಾಗ ಸ್ತ್ರೀ ಪ್ರಧಾನವಾಗಿ ನಿಲ್ತಾಳೆ. ಫ್ರಮ್ ಹಂಟಿಂಗ್ ಟು ಅಗ್ರಿಕಲ್ಚರ್. ನಿಮ್ಮ ಹಂಟಿಂಗ್, ಈ ಬೇಟೆಯಾಡುವಂಥ ಮನುಷ್ಯನ ಬಗ್ಗೆ ಓದಿ ನೋಡಿ ನೀವು. ಆಂಥ್ರಪಾಲಜಿಯಲ್ಲಿ, ಎವಲ್ಯೂಷನರಿ ಬಯಾಲಜಿಯಲ್ಲಿ ನೀವು ಓದಿ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ, ಹಂಟಿಂಗ್ನಲ್ಲಿ, ಅಗ್ರಿಕಲ್ಚರ್ನಲ್ಲಿ ಸ್ತ್ರೀಯ ಪಾತ್ರ ಬಹು ಗಣನೀಯವಾಗಿತ್ತು ಅಂದ್ಕೊಂಡು will Durant ಬರೆದಿದ್ದಿದೆ. ಡಾರ್ವಿನ್ನನ ಒರಿಜಿನ್ ಆಫ್ ಸ್ಪೀಶೀಸ್ ಅನ್ನುವಂಥ ಪುಸ್ತಕದಲ್ಲಿ ಉಲ್ಲೇಖವಾಗಿದೆ. ಅಲ್ಲೊಂದು ಚಾಪ್ಟರ್ ಇದೆ, the descent of man, ಮನುಜನ ಉತ್ಕ್ರಾಂತಿ ಅನ್ಕೊಂಡು ಕನ್ನಡಿಸರನ್ನು. ಆ ಮನುಜನ ಉತ್ಕ್ರಾಂತಿ ಸ್ತ್ರೀಯ ಮಡಿಲಲ್ಲಿ ಆಗ್ತದಂತೆ. ಮನುಜನ ಉತ್ಕ್ರಾಂತಿ ಸ್ತ್ರೀಯ ಹೆಣ್ಣಿನ ಮಡಿಲಲ್ಲಿ ಆಗುತ್ತದೆ ಅಂತ ಬರೀತಾನೆ. ಯಾರು? Charles Darwin. HMS Beagle ಅನ್ನುವಂಥ ಒಂದು ಹಡಗಿನಲ್ಲಿ ಸಮುದ್ರಯಾನ ಬಹಳ ದೀರ್ಘಕಾಲದವರೆಗೆ ಹೋಗ್ತಾನೆ, ಅಧ್ಯಯನ ಮಾಡ್ತಾನೆ, ಅಧ್ಯಾಪನ ಮಾಡ್ತಾನೆ, ಅಭ್ಯಾಸ ಮಾಡ್ತಾನೆ, ಲಾಟ್ ಆಫ್ ಅಬ್ಸರ್ವೇಷನ್ ಮಾಡ್ತಾನೆ. ನಂತರ ಈ ಹೊತ್ತಿಗೆಯನ್ನು ಬರೆಯುತ್ತಾನೆ. ಒಂದು. ಎರಡನೇದು, ಬಸವಣ್ಣನವರ ಅನುಭವ ಮಂಟಪ. ಕೆಲವರು ಅನುಭಾವ ಮಂಟಪ ಅಂತ ಕರೀತಾರೆ, ಎಂ ಎಂ ಕಲಬುರ್ಗಿ ಇವರೆಲ್ಲ. ಅದು ಅನುಭವ ಇರಲಿ, ಅನುಭಾವ ಇರಲಿ, ಶಬ್ದದೊಂದಿಗೆ ನಮ್ಮ ಯುದ್ಧ ಇಲ್ಲ. ಅಲ್ಲಿ ಬಸವಣ್ಣನವರು ಎಲ್ಲ ಸ್ತ್ರೀಯನ್ನು ಕರೀತಿದ್ದರು. ಪ್ರತಿಯೊಬ್ಬ ಸ್ತ್ರೀ ಹಿಟ್ಟನ್ನು ತೊಗೊಂಬರಬೇಕು, ಕಟ್ಟಿಗೆಯನ್ನು ತರಬೇಕು, ಒಲೆಯನ್ನು ಹೊತ್ತಿಸಬೇಕು, ರೊಟ್ಟಿಯನ್ನು ಮಾಡಬೇಕು, ಕಾಳನ್ನು ಬೇಯಿಸಬೇಕು, ಹಂಚಬೇಕು, ನಾಲ್ಕು ಮಾತನ್ನು ಮಾತನಾಡಬೇಕು. ಅಂದರೆ ಬಸವಣ್ಣನಿಗೆ ಗೊತ್ತಿತ್ತು ಏನಂತ, ಸ್ತ್ರೀ ಸಮಾನತೆ ಇಲ್ಲದ ಹೊರತು ಸಮಾಜದ ಉದ್ಧಾರ ಸಾಧ್ಯವಿಲ್ಲ. ಹಾಗಾಗಿ ಸ್ತ್ರೀಯರಿಗೆ, ಸ್ತ್ರೀ ಚಿಂತನೆಗೆ, ಸ್ತ್ರೀಯರ ಸ್ವಾತಂತ್ರ್ಯಕ್ಕೆ, ಸಮಾನತೆಗೆ ಹರಿಕಾರ ಅವನು.
ಅದಕ್ಕೂ ಪೂರ್ವದಲ್ಲಿ ಯಾವ ರೀತಿ ಇತ್ತು? 7ನೇ ಶತಮಾನ ಭಾರತದ ಪರ್ವಕಾಲ. ಇಸ್ಲಾಂ ಭಾರತಕ್ಕೆ ಬಂತು. ಕ್ರಿಶ್ಚಿಯಾನಿಟಿ ಯುರೋಪಿಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ಭಾರತಕ್ಕೆ ಬಂತು ಅಂತ ಬರೀತಾರೆ ನೆಹರು ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿಯಲ್ಲಿ. ಅದು ಯುರೋಪಿಗೆ ಹೋಗಲಿಲ್ಲಂತೆ, ಮೊದಲು ಭಾರತಕ್ಕೆ ಬಂತಂತೆ. ಬುದ್ಧಿಸಂ ಕೆಲವರ ಪ್ರಕಾರ ಭಾರತವನ್ನು ಬಿಟ್ಟುಕೊಂಡು ಅನ್ಯ ರಾಷ್ಟ್ರಗಳಿಗೆ ಹೋಯಿತು ಅಂತ ಕೆಲವರು ಬರೀತಾರೆ. RC Majumdar ಅನ್ನುವಂಥ ಇತಿಹಾಸಜ್ಞ ಈ ರೀತಿ ಬರೀತಾನೆ. ಎರ್ನಾಲ್ಡ್ ಟಾಯ್ನ್ಬಿ ಅನ್ನುವಂಥ ಇನ್ನೊಬ್ಬ ಇತಿಹಾಸಜ್ಞ ಇದಕ್ಕೆ ಹೌದು ಅಂತಾನೆ. Will Durant, aerial Durant ಅನ್ನುವಂಥ ದಂಪತಿಗಳು ಮಹಾ ಇತಿಹಾಸಜ್ಞರು, ಅವರು ಸಹಿತ ಇದೇ ರೀತಿ ಬರೀತಾರೆ. ಅವರ 11 ಸಂಪುಟಗಳ ಸ್ಟೋರಿ ಆಫ್ ಸಿವಿಲೈಸೇಷನ್ ಅನ್ನುವಂಥ ಉದ್ಗ್ರಂಥದಲ್ಲಿ, ಎರಡನೇ ಗ್ರಂಥದಲ್ಲಿ, ಎರಡನೇ ವಾಲ್ಯೂಮ್ನಲ್ಲಿ ಇದನ್ನು ಬರೀತಾರೆ. ಅದಕ್ಕೆ ಓರಿಯೆಂಟಲ್ ಹೆರಿಟೇಜ್ ಅಂತ ಕರೀತಾರೆ ಅವರು. ವೇದಕಾಲೀನ ಸ್ತ್ರೀ ಹೇಗಿದ್ಲು? ವೇದದಲ್ಲಿ, ಉಪನಿಷತ್ತಿನಲ್ಲಿ ಸ್ತ್ರೀಯರು ಚಿಂತನೆಯನ್ನು ಮಾಡುತ್ತಿದ್ದರು, ಗಂಡನೊಂದಿಗೆ ವಾಗ್ವಾದವನ್ನು ಮಾಡುತ್ತಿದ್ದರು ಅನ್ನುವಂಥ ಶ್ಲೋಕಗಳಿದೆ. ಮನುಸ್ಮೃತಿಯಲ್ಲಿ, ಮನುಸ್ಮೃತಿ ಅಂದಾಕ್ಷಣ ಬೇಸರಿಸ್ಕೋಬೇಡಿ, ಅದರಲ್ಲಿ ಕೆಲವು ಕೆಟ್ಟ ಶ್ಲೋಕನೂ ಇದೆ, ಒಳ್ಳೊಳ್ಳೆ ಶ್ಲೋಕಗಳು ಇದೆ. ನಾವು ಅದನ್ನು ಯಾವ ರೀತಿ ಕನ್ನಡಕ್ಕೆ ತರ್ಜುಮೆ ಮಾಡುತ್ತೇವೆ, ತರ್ಜುಮೆ ಮಾಡುವಾಗ ಯಾವ ತತ್ವಗಳನ್ನು, ಗ್ರಾಮರು, ಛಂದಸ್ಸು, ಯಮ, ನಿಯಮ, ಇವನ್ನೆಲ್ಲ ಯಾವ ರೀತಿ ಉಪಯೋಗಿಸ್ತೇವೆ ಅನ್ನೋದ್ರ ಮೇಲೆ ಅರ್ಥಗಳು ಬೇರೆ ಬೇರೆ ಹೊಮ್ಮುತ್ತವೆ ಅಂದ್ಕೊಂಡು ಗಾಂಧೀಜಿ ಹೇಳ್ತಾರೆ, ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ಮನುಸ್ಮೃತಿಯಲ್ಲಿರುವಂಥ ಒಂದು ಶ್ಲೋಕ ಹೇಳ್ತೀನಿ, ಅದಕ್ಕೆ ತಪ್ಪು ತಪ್ಪು ವ್ಯಾಖ್ಯಾನಗಳು ಉಂಟು. ಆ ಪರ್ಟಿಕ್ಯುಲರ್ ವ್ಯಾಖ್ಯಾನವನ್ನು ನಾವು ಒಪ್ಪಲಿ ಬಿಡಲಿ, ಅದರ ಒಳ್ಳೆ ಇದ್ದಿದ್ದನ್ನು ಮಾತ್ರ. ಹಾಗೆ ಹಂಸ ನೀರು ಹಾಲನ್ನು ಬೇರ್ಪಡಿಸಿ, ಹಾಲನ್ನು ಆಸ್ವಾದಿಸಿ, ನೀರನ್ನು ಬಿಟ್ಟು ಹೊರ್ರಂತ ಹಾರಿ ಹೋಗುತ್ತಲ್ಲ, ಅದೇ ರೀತಿ ನಾವು ಮಾಡಬೇಕು. ಯಾವುದೇ ಧರ್ಮ ಗ್ರಂಥಗಳನ್ನು ತಗೊಳ್ಳಿ, ಯಾವುದೇ ಧರ್ಮ ಗ್ರಂಥಗಳನ್ನು ತಗೊಳ್ಳಿ, ಒಂದಲ್ಲ ಒಂದು ಕೆಟ್ಟದ್ದಾಗೇ ಕಾಣ್ತದೆ. ಮಹಾಭಾರತವನ್ನು ತಗೊಳ್ಳಿ, ವೇದಗಳನ್ನು ತಗೊಳ್ಳಿ, ಸ್ಮೃತಿಗಳನ್ನು ತಗೊಳ್ಳಿ, ಪುರಾಣಗಳನ್ನು ತಗೊಳ್ಳಿ, ಕುರಾನನ್ನು ತಗೊಳ್ಳಿ, ಬೈಬಲನ್ನು ತಗೊಳ್ಳಿ, ಪಾರ್ಸಿಗಳ ಝಂದಾ ಅವ್ಯಸ್ತ ತಗೊಳ್ಳಿ, ಯಹೂದಿಗಳ ತೋರಾ ತಗೊಳ್ಳಿ, ಒಂದಲ್ಲ ಒಂದು ಕೆಟ್ಟದ್ದು ನಾವು ನೋಡುವ ದೃಷ್ಟಿಯಿಂದ ಕಾಣಲಿಕ್ಕೆ ಸಾಧ್ಯ ಇದೆ. ಆದರೆ ಮನುಷ್ಯ ನಾವು ಒಳ್ಳೆಯವರು, ಒಳ್ಳೆಯದನ್ನು ಆಯ್ಕೆ ಮಾಡಬೇಕು. ಲೋಕದಲ್ಲಿ ಕೆಟ್ಟದ್ದನ್ನು ಬೇಕಾದಷ್ಟಿದೆ, ಕೆಟ್ಟದ್ದನ್ನು ಅಪ್ಪುವ ಜನಸಂಖ್ಯೆ ಸಾಕಷ್ಟಿರ್ತದೆ. ಊರು ಅಂದಾಕ್ಷಣ ತಿಪ್ಪೆ ಇರ್ತದೆ. ನಾವು ಮೊಸರನ್ನ ತಿನ್ನುವಾಗ ತಿಪ್ಪೆಯಿಂದ ದೂರ ಹೋಗಿ ಕೂತ್ಕೊಂಡು ತಿಂದ್ರೆ ಆಯ್ತಪ್ಪ, ಅಲ್ವಾ? ಈ ತಿಪ್ಪೆ ಇದೆ ಅಂದ್ಕೊಂಡು ನಾವು ಮೊಸರನ್ನದ ಡಬ್ಬಿ ಪರ್ಮನೆಂಟ್ಲಿ ಮುಚ್ಚಿಡ್ಲಿಕ್ಕಾಗ್ತದ? ಇಲ್ಲ. ಒಳ್ಳೆಯದನ್ನು ತಗೊಳ್ಳೋಣ. ಒಂದು ಶ್ಲೋಕ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಎರಡು ಶ್ಲೋಕಗಳನ್ನು ಹೇಳ್ತಾ ಇದ್ದೀನಿ. ಏನ ಯಾವ ಸ್ಮೃತಿ ಕಾಲದಲ್ಲಿಯ ಸ್ತ್ರೀಯರು ಹೆಂಗಿದ್ರು, ವೇದ ಕಾಲದಲ್ಲಿ ಸ್ತ್ರೀ ಸಮಾನತೆ ಹೇಗಿತ್ತು ಅನ್ನುವ ವಿಷಯ ಅಂತದ್ದು. ಮೊದಲಿಗೆ ವೇದ ಕಾಲಕ್ಕೆ ಹೋಗೋಣ ಅಲ್ವಾ? ವೇದ ಕಾಲಕ್ಕೆ ನಾವು ಹೋದರೆ ವೇದದಲ್ಲಿ ನೀವು ಯಾಜ್ಞವಲ್ಕ ಸ್ಮೃತಿ ಅನ್ನೋದು ಸಹಿತ ಪಾರ್ಟ್ ಆಫ್ ವೇದಿಕ್ ಲಿಟ್ರೇಚರ್ ಆಗುತ್ತೆ. ವೇದ ವಾಂಗ್ಮಯದ ಭಾಗವಾಗಿ ಈ ಸ್ಮೃತಿಗಳನ್ನು ನೋಡಬೇಕು ಅಂದ್ಕೊಂಡು ಭಾರತ ರತ್ನ ಮಹಾಮಹೋಪಾಧ್ಯಾಯ PV ಕಾಣೆ ಅನ್ನುವಂಥ ಜ್ಞಾನಿ ಹೀಗೆ ಬರೀತಾನೆ. The history of ಧರ್ಮಶಾಸ್ತ್ರ ಅನ್ನುವಂಥ 7 ಸಂಪುಟಗಳ ಕೃತಿಯಲ್ಲಿ ಹೀಗೆ ಬರೀತಾನೆ. ವೇದದ ಮೇಲೆ ಯಾಜ್ಞವಲ್ಕರು, ಯಾಜ್ಞವಲ್ಕರ ಇಬ್ಬರು ಮಡದಿಯರು ಗಾರ್ಗಿ, ಮೈತ್ರೇಯಿ ಇಬ್ಬರು ವಾಗ್ವಾದವನ್ನು ಮಾಡ್ತಿದ್ರಂತೆ ಯಾಜ್ಞವಲ್ಕ್ಯರ ಜೊತೆ. ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ನೀವು ನೋಡಿದರೆ ಸಿಗ್ತದೆ. ಯಾಜ್ಞವಲ್ಕ್ಯ ಸ್ಮೃತಿ ನಿಮ್ಮ ಕಾನೂನು ವಿದ್ಯಾರ್ಥಿಗಳಿಗೆ, ನ್ಯಾಯಾಧೀಶರುಗಳಿಗೆ ಬಹಳ ಮುಖ್ಯ. ಯಾಕೆ ಅಂದರೆ ಯಾಜ್ಞವಲ್ಕ್ಯ ಸ್ಮೃತಿಯ ಮೇಲೆ ಬರೆದ ಕಮೆಂಟರಿ ಏನಿದೆಯಲ್ಲ, ಅದನ್ನು ವಿಜ್ಞಾನೇಶ್ವರ ಅನ್ನುವಂಥ ಗುಲ್ಬರ್ಗಾದ ಮರತೂರು ಅನ್ನುವ ಊರಿನ ಒಬ್ಬ ಮಹರ್ಷಿ ಬರೀತಾನೆ. ಅದಕ್ಕೆ ಮಿತಾಕ್ಷರ ಅಂತ ಕರಿತೇವೆ ನಾವು. ಈ ಮಿತಾಕ್ಷರ ಯಾವ ರೀತಿ ಸ್ತ್ರೀಯರನ್ನು ನೋಡ್ತಿತ್ತು?
ಮೇನ್ಸ್ ಆನ್ ಹಿಂದೂ ಲಾ ನೋಡಬಹುದು, ಮುಲ್ಲಾ ಸರ್ ದಿನ್ಶಾ ಮುಲ್ಲಾ ಬರೆದಂಥ ಹಿಂದೂ ಲಾ ನೋಡಬಹುದು, ರಾಘವಾಚಾರ್ಯರು ಬರೆದಂಥ ಹಿಂದೂ ಲಾ ನೋಡಬಹುದು. ಅದರಲ್ಲೆಲ್ಲ ಬರೀತಾರೆ, ಯಾವುದೇ ಮನೆಯಲ್ಲಿ ಮಾಡುವ ಹೋಮ ಹವನಗಳಿಗೆ, ನಂತರ ಷೋಡಶ ಸಂಸ್ಕಾರಗಳಿಗೆ ಹೆಣ್ಣನ್ನು ಕೆಲವು ಬರೆಯೋದು ಬಲಗಡೆ ಕೂಡಿಸ್ಕೋಬೇಕು ಅಂತ ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಎಡಗಡೆ ಕೂಡಿಸ್ಕೋಬೇಕು ಅಂತ ಹೇಳ್ತಾರೆ. ಕೂಡಿಸ್ಕೊಳ್ದಂಗೆ ಮಾಡಲಿಕ್ಕೇ ಬರಲ್ಲ ಅಂತ ಹೇಳ್ತಾರೆ. ದಿಕ್ಕು ಬೇರೆ ಬೇರೆ ಆಗಬಹುದು, ಆದರೆ ಉಪಸ್ಥಿತಿ ಮಾತ್ರ ಬೇಕೇ ಬೇಕು. ಹೌದಾ? ವಿವಾಹ ಹೋಮವನ್ನು ನೋಡ್ರಿ, ಒಂದು what is a valid marriage ಅನ್ನುವಂಥ ಪ್ರಶ್ನೆ ಅನೇಕ ಉಚ್ಚ ನ್ಯಾಯಾಲಯಗಳ ಮುಂದೆ ಬಂದಿದ್ದಿದೆ ಹಿಂದೂಗಳಲ್ಲಿ. ಆವಾಗ ನೀವು ನೋಡಿದರೆ ವಿವಾಹ ಹೋಮದಲ್ಲಿ, ದತ್ತಕ ಹೋಮದಲ್ಲಿ ಪುರುಷ ಸ್ತ್ರೀ ಜೊತೆಗಿರಲೇಬೇಕು. ಒಂದು ಜಡ್ಜ್ಮೆಂಟ್ನಲ್ಲಿ ಹಿಂಗಿದೆ, ವಿವಾಹ ಹೋಮ ಮಾಡೋದಿದೆ, ಸ್ತ್ರೀ ಜೈಲಿನಲ್ಲಿದ್ದಾಳೆ. ಒಂದು ನ್ಯಾಯಾಧೀಶ ಬರೀತಾನೆ, ವಿವಾಹ ಹೋಮ ಮಾಡಲಿಕ್ಕೆ ಅವಳನ್ನು ಜೈಲಿನಿಂದ ಹೊರಗೆ ಬಿಡಿ, ಆ ಮ್ಯಾರೇಜ್ ಕಾರ್ಯಕ್ರಮ ಆದ ಮೇಲೆ ಮತ್ತೆ ಅವಳು ವಾಪಸ್ ಹೋಗಲಿ. ಮನುದಲ್ಲಿ ಇರ್ತದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಸ್ತ್ರೀಯರಿಗೆ ಗೌರವ ಆದರ ದೊರೆಯುತ್ತದೆಯೋ ಅಲ್ಲಿ ಭಗವಂತ ನೆಲೆಸ್ತಾನೆ. ಅಂದರೆ ಸ್ತ್ರೀಯರು ಎಲ್ಲಿರ್ತಾರೆ ಅಲ್ಲಿ ಭಗವಂತ. ಒಂದು ಗ್ರೀಕ್ ಆಡೇಜ್ ಇದೆ, ಭಗವಂತ ಎಲ್ಲ ಕಡೆ ಇರಲಿಕ್ಕಾಗಲಿಲ್ಲಂತೆ, ಹಾಗಾಗಿ ಅವ ತಾಯಿಯನ್ನು ನಿರ್ಮಿಸಿದ್ನಂತೆ. ಎಲ್ಲೆಲ್ಲಿ ತಾಯಿ ಇರ್ತಾಳೆ ಅಲ್ಲಲ್ಲಿ ಭಗವಂತ ಇರ್ತಾನೆ ಅಂದ್ಕೊಂಡು ಮನುಸ್ಮೃತಿ ಹೇಳ್ತದೆ. ನಂತರ ಸ್ತ್ರೀಯನ್ನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನುವಂಥ ಮಂತ್ರಗಳಿದಾವು. ಪಿತಾ ರಕ್ಷತಿ ಕೌಮಾರೆ ಭರ್ತಾ ರಕ್ಷತಿ ಯೌವನೆ ರಕ್ಷಂತಿ ಸ್ಥವಿರೇ ಪುತ್ರ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತಿ ಅನ್ನುವಂಥ ಕೊನೆ ಉಕ್ತಿ ಇದೆಯಲ್ಲ, ಅದರ ಬಗ್ಗೆ ಏನೋ ಒಂದು ಕಡೆ ಜಿಜ್ಞಾಸೆ ಇದೆ. ಅದೇನೇ ಇರಲಿ, ಪಿತಾ ರಕ್ಷತಿ ಕೌಮಾರೇ, ಚಿಕ್ಕೋಳಿದ್ದಾಗ ಪುಟ್ಟ ಪುಟ್ಟ ಹೆಣ್ಣಮ್ಮ, ಹೌದಾ, ಪುಟ್ಟ ಪುಟ್ಟ ಮುತ್ತೈದೆ ಆಗಿದ್ದಂಗೆ ಇರ್ತಾಳೆ ಅವಳು. ಅವಳನ್ನು ಯಾರು ನೋಡ್ತಾರೆ? ತಂದೆ ನೋಡಬೇಕು. Section 125 of CrPC ನೋಡ್ತೀರಿ ನೀವು.
Section 151 of ನೋಡ್ CPC ನೋಡ್ತೀರಿ ನೀವು, ಅಲ್ವಾ? ಗಾರ್ಡಿಯನ್ಶಿಪ್ ಆ್ಯಕ್ಟ್ ಅನ್ನು ನೋಡ್ತೀರಿ ನೀವು, ಹೌದಾ? ತಂದೆ ನೋಡ್ಕೊಳ್ಬೇಕು. ಸ್ವಲ್ಪ ದೊಡ್ಡವಳಾಗ್ತಾಳೆ, ವಯಸ್ಸಿಗೆ ಬರ್ತಾಳೆ, ಶ್ರೀಗಂಧದ ಪುಟ್ಟ ಮರ ಕಣ್ಣಂಗೆ ಕಾಣ್ತಾಳೆ, ವಸಂತ ಋತುವನ್ನು ನೆನಪಿಗೆ ತರ್ತಾಳೆ. ಆಗ ನೀವು ಮನೆ ಮನೆಗೆ ಹೋಗಿ ನಿಮ್ಮ ಮನೆಯಲ್ಲಿ ಹೆಣ್ಣಿದೆಯಾ ಅಂತ ಹೋಗಿ ಹುಡುಕ್ತೀರಾ ಇಲ್ಲ? ಯಾವ ರೀತಿ ಹುಡುಕ್ತೀರಿ? ಯಾಕಂದ್ರೆ ಅವ್ರು ಹುಡುಕ್ತೀರಪ್ಪ, ಅವ್ರು ಇಂಪಾರ್ಟೆಂಟ್ ಅಲ್ಲ ಅಂದ್ರೆ ಹುಡುಕ ಅಗತ್ಯನೇ ಇರಲಿಲ್ಲ. ಮನೆ ಮನೆಗೆ ಹೋಗಿ ಹುಡುಕ್ತೀರಿ. ಅದರ ಮೇಲೊಂದು ಬೆಟಗೇರಿ ಕೃಷ್ಣ ಶರ್ಮರ ನಲ್ವಾಡುಗಳು ಅನ್ನುವಂಥ ಕವನ ಸಂಕಲನದಲ್ಲಿ ಒಂದು ಪುಟ್ಟ ಕವನ ಇದೆ. ಅದು ಉತ್ತರ ಕರ್ನಾಟಕದ ಗ್ರಾಮ್ಯ ಭಾಷೆಯಲ್ಲಿರುವಂಥ ಒಂದು ಕವನ. ಪೋರಿ ನಿನ್ನ ನೋಡಲಾಕ ಯಾರೋ ಏನೋ ಬರತಾರಂತ, ಯಾರಂತ? ಊರಗೌಡರ ಹಿರಿಮಗನಂತ, ಆರು ಘಾಲಿ ಎಲಿತ್ವಾಟಂತ. ಮೋಸ್ಟ್ಲಿ ಎಲೆತ್ವಾಟ ಇರ್ಬೋದು ವೀರಣ್ಣವ್ರದ್ದು. ಊರಗೌಡರ ಹಿರಿಮಗನಂತ, ಆರು ಘಾಲಿ ಎಲಿತ್ವಾಟಂತ, ಊರಿಗೆತ್ತರದ ಮನಿಮಹಲಂತ, ಮಾರಿ ತಿರುವು ಬ್ಯಾಡ್ನಿ ಅತ್ತಿತ್ತ. ಅವನ ನೀನು ನೋಡಿದಿಯಂತ, ನಿನ್ನ ಅವನು ನೋಡಿದನಂತ, ಕಣ್ಣು ಕಣ್ಣು ಕೂಡಿದವಂತ, ಮನಸ್ಸು ಮನಸ್ಸು ಮಾತಾಡಿದವಂತ. ಇವರೊಳಗೆ ಮನಸ್ಸು ಮಾತಾಡ್ತಾ ಇದೆ ಈಗ ಅನೇಕರಿಗೆ. ನೋಡಿ, ಹೋಗಿ ಆ ಸ್ತ್ರೀ ರತ್ನವನ್ನ ಹೋಗಿ ಮನೆ ಮನೆಗೆ ಹೋಗಿ, ನಿಮ್ಮ ಮನೆಯಲ್ಲಿ ಒಂದು ಮಗು ಇದೆ ಅಂತೆ, ನಮ್ಮ ಮನೆಯಲ್ಲಿ ಮಗ ಇದ್ದಾನೆ, ಬಹಳ ಒಳ್ಳೆಯವನಿದ್ದಾನೆ, ಚಲೋ ಮೋಟರ್ ಸೈಕಲ್ ಓಡಿಸ್ತಾನೆ, ಯಾವುದೇ ದುಶ್ಚಟ ಇಲ್ಲ, ನಾವು ಶ್ರೀಮಂತರಿದ್ದೇವೆ, ನಮ್ಮ ಮನೆಗೆ ನಿಮ್ಮ ಮಗುನ ಕೊಟ್ಟರೆ ನಮ್ಮ ಮನೆತನ ಉದ್ಧಾರ ಆಗುತ್ತೆ, ನಿಮ್ಮದು ಉದ್ಧಾರ ಆಗಬಹುದು ಅನ್ನುವಂಥ ನಿಯಮದ ಮೇಲೆ ಒಂದು ಸಮಾಜದ ಪ್ರಕ್ರಿಯೆ ನಿಲ್ತಿತ್ತು, ಹೌದಾ? ಹಾಗಾಗಿ ಪಿತಾರಕ್ಷತಿ ಕೌಮಾರೇ, ಮಗು ಇದ್ದಾಗ ತಂದೆ ನೋಡ್ಕೊಳ್ತಾನೆ. ಭರ್ತಾರಕ್ಷತಿ ಯೌವನೇ, ಯೌವನದಲ್ಲಿ ಗಂಡ ಭರ್ತ. Which is the liability of husband is liable to maintain a wife who is incapable of maintaining herself. ಎಷ್ಟೊಂದು ಜಜ್ಮೆಂಟ್ಸ್ ಇದೆ ಇವರೆಲ್ಲ ಬರ್ತಿದ್ದು. ಸೆಕ್ಷನ್ 125 ಅಂತಿದೆ, ಹೌದಾ?
ನಂತರ ವಯಸ್ಸಾಗ್ತದೆ, ಎಲ್ಲರಿಗೂ ವಯಸ್ಸಾಗೋದೇ ಅಲ್ಲ. ಸೂರ್ಯನಿಗೆ 50 ವರ್ಷ ಆಗಿದೆಯಂತೆ. ಸ್ಟೀಫನ್ ಹಾಕಿಂಗ್ ಬರೀತಾನೆ, ಸೂರ್ಯ ಈಗ ಅರ್ಧ ಮಾತ್ರ ಉಳ್ದಾನೆ ಅಂದ್ಕೊಂಡು. ಅಂದಮೇಲೆ ಭೂಮಿ ಮೇಲಿರುವಂಥ ನಮ್ಮಂಥ ಜೀವಿಗಳಿಗೆ ವಯಸ್ಸಾಗದಂಗಿರ್ತದ? ವಯಸ್ಸಾಗೋದೆ, ಮುಪ್ಪು ಬರೋದೆ ಅಲ್ವಾ? ನಮ್ಮನ್ನು ನಾವು ನೋಡ್ಕೊಳ್ಳುವಂಥ ಶಕ್ತಿ ಕ್ಷೀಣಿಸೋದೆ. ಅವಾಗ ನಮ್ಮನ್ನು ನೋಡ್ಕೊಳ್ಳಿಕ್ಕೆ ಮಗ ಮಗಳು ಇರ್ತಾರೆ ಅಲ್ವಾ? ಹಾಗಾಗಿ ಫಸ್ಟ್ ಪಿತಾ ರಕ್ಷತಿ ಕೌಮಾರೆ, ಭರ್ತಾ ರಕ್ಷತಿ ಯೌವನೆ, ರಕ್ಷಂತಿ ಸ್ಥವಿರೇ ಪುತ್ರ. ಸ್ಥವಿರ ಅಂದರೆ ಮುಪ್ಪು. ಮುಪ್ಪು ಯಾರನ್ನ ಅಪ್ಪಿಲ್ಲಪ್ಪ? ಎಲ್ಲರನ್ನೂ ಅಪ್ಪುವಂಥದ್ದೇ ಅಲ್ವಾ? ಮತ್ತು ಆ ಕಡೆನೂ ನಾವು ಹೋಗ್ತೀವಿ, ಅದು ಸ್ತ್ರೀನೇ ಇರಲಿ ಪುರುಷರೇ ಇರಲಿ. ನಂತರ ಇನ್ನೊಂದು ಕಡೆ ಹೋಗ್ತೇವಲ್ಲ ನಾವು, ಏನಿಲ್ಲೇ ಇರ್ಲಿಕ್ಕೆ ಬಂದೇವ ಅಲ್ವಾ? ರಹನೆ ಕೋ ಸದಾ ದೆಹರ್ ಮೇ ಆತಾ ನಹಿ ಕೋಯಿ, ಕರೆಕ್ಟ್? ಅಲ್ಲಿಯವರೆಗೆ ಮಗ ನಿಮ್ಮನ್ನು ನೋಡ್ಕೊಳ್ಬೇಕು. ಕೆಲವರು ಈ ಲಾಸ್ಟ್ ಪಾರ್ಟನ್ನು ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತಿ ಅಂದ್ಕೊಂಡು ಅವಳಿಗೆ ಸ್ವಾತಂತ್ರ್ಯದ ಅರ್ಹತೆನೇ ಇಲ್ಲ, ಅವಳು ಯಾವಾಗೂ ಸ್ನೇಹವಾಗಿರಬೇಕು ಅನ್ನುವಂಥ ವ್ಯಾಖ್ಯಾನವನ್ನು ಮಹಾತ್ಮ ಗಾಂಧೀಜಿಯವರು, ಭಾರತದ ಪಿತ, ಅವರೇ ಒಪ್ಪಿಲ್ಲ.